ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಅತಿ ಪ್ರಮುಖವಾದಂಥ ಒಂದು ಮಾಹಿತಿಯನ್ನು ನಾನು ನೀಡಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ನಾವು ಅಪ್ಪಿ ತಪ್ಪಿ ನಮ್ಮ ಕೊಡದೇ ಇರುವಂಥ, ಅಂದರೆ ಪರರಿಗೆ ಕೊಡದೇ ಇರುವಂತಹ ವಸ್ತುಗಳ ಬಗ್ಗೆ ನಾನು ಹೇಳ್ತೀನಿ. ಯಾವಪ್ಪ ವಸ್ತುಗಳು ಅನ್ನೋದಾದರೆ, ಮುಖ್ಯವಾಗಿ ಈ ಪಟ್ಟಿಯಲ್ಲಿ ಒಂದು ಪ್ರಮುಖ ಪಟ್ಟಿ ಸ್ಥಾನದಲ್ಲಿ ಹೊಂದಿರುವಂತಹ ವಸ್ತುಗಳ ಬಗ್ಗೆ ನಾನು ತಿಳಿ ಹೇಳ್ತೀನಿ. ಈ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ನೀವು ಬೇರೆಯವರಿಗೆ ಕೊಡಲಿಕ್ಕೆ ಹೋಗಬೇಡಿ. ಯಾವಪ್ಪ ವಸ್ತುಗಳು ಅಂತಂದರೆ, ಪೊರಕೆ. ಮನೆಯಲ್ಲಿ ನೋಡಿ, ಮೊದಲೇದಾಗಿ ಮನೆಯನ್ನು ಸ್ವಚ್ಛಗೊಳಿಸುವಂಥ ಒಂದು ಪೊರಕೆಯನ್ನು ನಾವು ಖಂಡಿತವಾಗ್ಲೂ ಬೇರೆಯವರಿಗೆ ಕೊಡಲೇಬಾರ್ದು. ಯಾಕೆ ಅಂತಂದರೆ, ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ, ನಮ್ಮ ಮನೆಯ ಸ್ವಚ್ಛತೆಗೆ ಬಳಸಿರೋದ್ರಿಂದ ಎರಡನೇದಾಗಿ. ಇನ್ನೊಂದು, ಆ ಪೊರಕೆಯಲ್ಲಿ ಮಹಾಲಕ್ಷ್ಮಿ ಇರುವಿಕೆ ಇದ್ದಾಳೆ ಅಂತ ನಾವು ನಂಬಿದ್ದೀವಿ. ಆ ಕಾರಣಕ್ಕೆ ಬೇರೆಯವರಿಗೆ ನಮ್ಮ ಮನೆಯ ಪೊರಕೆಯನ್ನು ಬೇರೆಯವರಿಗೆ ದಾನವಾಗಿ ಕೊಡಲೇಬೇಡಿ ಅಂತ ಹೇಳ್ತೀನಿ. ಮತ್ತು ಎರಡನೇದಾಗಿ ಯಾವ ವಸ್ತು ಅಂತಂದರೆ, ನೀವು ಬಳಸುವಂತಹ ಚಪ್ಪಲಿಗಳನ್ನು ಖಂಡಿತವಾಗಿಯೂ ಬೇರೆಯವರಿಗೆ ಕೊಡಲೇಬೇಡಿ. ಮತ್ತು ಹರಿದಂತಹ ಚಪ್ಪಲಿಯನ್ನು ಧಾರಣೆ ಮಾಡಬೇಡಿ. ಇದು ಪ್ರಮುಖವಾಗಿ. ಯಾಕೆ ಅಂದರೆ, ಲಕ್ಷ್ಮಿಯ ಒಂದು ನಮ್ಮ ಒಂದು ಎನರ್ಜಿ ಆ ಚಪ್ಪಲ್ಲು ಮತ್ತು ಇನ್ನೂ ಕೆಲವೊಂದು ಅನೇಕ ವಸ್ತುಗಳಲ್ಲಿ ಇರುತ್ತೆ. ಮತ್ತು ನಾವು ನಡೆದಂತಹ ಚಪ್ಪಲಿ ಬೇರೆಯವರಿಗೆ ದಾನವಾಗಿ ಕೊಡಲೇಬೇಡಿ. ಇದು ಏನ ಕಾರಣ ಆಗುತ್ತೆ ಅಂತಂದರೆ, ದರಿದ್ರಕ್ಕೆ ಕಾರಣ ಆಗುತ್ತೆ. ಬೇರೆಯವರಿಗೆ ಕೊಡಬೇಡಿ. ಬೇರೆ ಎಲ್ಲಾದರೂ ಹರಿದ ಚಪ್ಪಲಿಯನ್ನು ಅಥವಾ ಚೆನ್ನಾಗಿದ್ದು ನೀವು ಬಳಕೆ ಮಾಡ್ತಾ ಇಲ್ಲ ಅಂತಂದರೆ ಬೇರೆ ಎಲ್ಲಾದರೂ ಅದನ್ನು ದೂರ ಎಸೆಯುವ ಪ್ರಯತ್ನ ಮಾಡಿ. ಅದು ಬಿಟ್ಟರೆ ಬೇರೆಯವರಿಗೆ ದಾನವಾಗಿ ಚಪ್ಪಲಿಯನ್ನು, ನೀವು ಬಳಸಿದ ಚಪ್ಪಲಿಯನ್ನು ಕೊಡಬೇಡಿ ಅಂತಲೇ ಹೇಳ್ತೀನಿ. ಮತ್ತೆ ಏನಪ್ಪ, ಕರ್ಚೀಫ್ ನೋಡಿ, ಕರವಸ್ತ್ರ. ಇದು ಕೂಡ ಒಂದು ನೀವು ಬಳಸಿದಂತಹ ಕರವಸ್ತ್ರವನ್ನು ಇನ್ನೊಬ್ಬರಿಗೆ ಗಿಫ್ಟ್ ಆಗಿ ಅಥವಾ ದಾನವಾಗಿ ಯಾವುದೇ ಕಾರಣಕ್ಕೂ ಕರ್ಚೀಫ್ ಕೊಡಬೇಡಿ. ಇದರಿಂದ ಏನಾಗುತ್ತೆ, ಇದು ಬಾಂಧವ್ಯಗಳನ್ನು ಕಡಿತಗೊಳಿಸುತ್ತೆ. ಅಂದರೆ ಕರ್ಚೀಫ್ ಕೊಟ್ಟರೆ ನಮ್ಮಲ್ಲಿ ಇರುವಂತಹ ಪ್ರೀತಿ ವಿಶ್ವಾಸವನ್ನು ಇದು ಬಲಗೊಳಿಸಲ್ಲ ಅಂತಲೇ ನಾವು ಮೊದಲಿಂದನೂ ಹಿರಿಯರು ಹೇಳಿದಂಥ ಮಾತು ಇದಾಗಿದೆ. ಮತ್ತು ಪೆನ್, ಬರೆಯುವ ಲೇಖನಿ ಕೂಡ ನಾವು ಇನ್ನೊಬ್ಬರಿಗೆ ಕೊಡಬಾರ್ದು ದಾನವಾಗಿ ಅಂತ ಹೇಳ್ತಾರೆ. ಆದರೆ ಸಾಕಷ್ಟು ಮಂದಿ ಪುಸ್ತಕ ಪೆನ್ನುಗಳನ್ನು ದಾನ ಮಾಡ್ತಾರೆ, ಆ ವಿದ್ಯಾದಾನಕ್ಕಾಗಿ ಬಳಕೆ ಮಾಡ್ತಾರೆ. ಬಟ್ ಬ್ಯಾಂಕ್ ಅಥವಾ ಹೊರಗಡೆ ನೀವು ಬಳಸುವಂತಹ ಪೆನ್ನನ್ನು ನಾವೇನು ಮಾಡ್ತೀವಿ, ನೀವು ಕೊಡೋದೇ ಆದರೆ ಹೊಸ ಪೆನ್ನನ್ನು ನೀವು ಕೊಡಿ. ಆದರೆ ನೀವು ಬರೆಯೋದಕ್ಕೆ ಉಪಯೋಗಿಸುವಂತಹ ಪೆನ್ನನ್ನು ಖಂಡಿತವಾಗಿಯೂ ಬೇರೊಬ್ಬರಿಗೆ ಕೊಡಬೇಡಿ ಅಂತಲೇ ಹೇಳ್ತೀನಿ.
ಮತ್ತೇನಪ್ಪ ಅಂತಂದರೆ, ನೀವು ಬಳಸಿದಂತಹ, ನಿಮ್ಮ ಮಕ್ಕಳು ಬಳಸಿದಂತಹ, ವೇರ್ ಮಾಡಿದಂತಹ ಬಟ್ಟೆಗಳು ಇವು ಕೂಡ, ಯಾಕೆ ಅಂದರೆ ಬಟ್ಟೆಯಲ್ಲಿ ನಿಮ್ಮ ಎನರ್ಜಿ ಅನ್ನೋದು, ನಿಮ್ಮ ದೇಹದ ಬೆವರು ಮತ್ತು ನಿಮ್ಮ ಎನರ್ಜಿ ಆ ಬಟ್ಟೆ ಒಳಗೆ ಇರುತ್ತೆ. ಇದರಿಂದ ಏನಾಗುತ್ತೆ, ಕೆಡುಕು ಆಗಬಹುದು, ಅಥವಾ ನೀವು ಯಾರಿಗಾದರೂ ಬಟ್ಟೆಗಳನ್ನು ಕೊಡೋದ್ರಿಂದ ತುಂಬ ತೊಂದರೆ ಆಗುತ್ತೆ ಮತ್ತು ದರಿದ್ರ ಬಡತನ ಉಂಟಾಗುತ್ತೆ ಅಂತಲೇ ಹೇಳ್ತೀನಿ. ನೋಡಿ, ಕೆಲವರು ಅನಾಥಾಶ್ರಮಕ್ಕೆ ಮಕ್ಕಳು ನಾವು ಬಳಕೆ ಮಾಡಿದಂಥ ಬಟ್ಟೆ ಯಾರೋ ಏನು ಇದು ಮಾಡ್ಕೊಳೋದು, ಮನೇಲಿ ಇಟ್ಕೊಳೋದು ಬೇಡ, ಬೇರೆಯವ್ರಿಗೆ ಕೊಟ್ಟರೆ ಉಪಯೋಗ ಅಂತ ನೀವು ಕೊಟ್ಬಿಡ್ತೀರಿ. ನಾನು ಹೇಳೋದು ಏನಂತಂದರೆ, ನೀವು ಕೊಡೋದೇ ಆದರೆ ಅಂತಹ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನು ಖರೀದಿ ಮಾಡಿ ಕೊಡಿ. ನೀವು ಬಳಸಿದ ಮತ್ತು ಹರಿದ ಬಟ್ಟೆಗಳನ್ನು ಖಂಡಿತ ಬೇರೆಯವರಿಗೆ ಕೊಡಬೇಡಿ ಅಂತಲೇ ಹೇಳ್ತೀನಿ. ಮತ್ತೇನು, ಯಾವ ವಸ್ತು, ಗಡಿಯಾರವನ್ನು ನೀವು ಯಾರಿಗೂ ಗಿಫ್ಟ್ ಕೊಡಲೇಬೇಡಿ. ನೋಡಿ, ಗಿಫ್ಟ್ ಕೊಡೋದಾದರೆ ಬೇರೆ ವಸ್ತುಗಳನ್ನು, ಅನೇಕ ವಸ್ತುಗಳಿವೆ, ಅವು ಕೊಡಿ. ಯಾಕಂದರೆ ಗುಡ್ ಟೈಮ್, ನಿಮ್ಮ ಟೈಮನ್ನು ಅವರಿಗೆ ನೀಡಿದಂತಾಗತ್ತೆ. ಇದು ಸಮಯ ಅನ್ನೋದು ತುಂಬ ಪ್ರಮುಖವಾಗಿ ನಮ್ಮ ಜೀವನದಲ್ಲಿ ಪಾತ್ರವನ್ನು ವಹಿಸುತ್ತೆ. ನೋಡಿ, ನಾವು ಪ್ರತಿ ಒಬ್ಬರಿಗೆ ಹೇಳ್ತೀನಿ, ಡೆಫಿನೆಟ್ ಆಗಿ ನೀವು ಒಂದು ವಾಚನ್ನು ಧರಿಸಿ ಅಂತ ಹೇಳ್ತೀನಿ. ಮತ್ತು ಮನೆಯಲ್ಲಿ ಕ್ಲಾಕ್, ಒಂದು ಗಡಿಯಾರ ನಿಂತೋದ್ರೆ ತಕ್ಷಣ ನೀವು ಗಡಿಯಾರವನ್ನು ಅದನ್ನು ರಿಪೇರಿ ಮಾಡಿಸಿ ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ಟೈಮ್ ಸ್ಟ್ರಕ್ ಆದರೆ, ನಿಂತು ಹೋದರೆ ನಮ್ಮ ಒಳ್ಳೆಯ ಟೈಮ್ ಕೂಡ ನಿಂತ ಸ್ಥಿತಿಯಲ್ಲೇ ನಿಲ್ಲುತ್ತದೆ. ಇದನ್ನು ನೀವು ನೆನಪಿನಲ್ಲಿ ಇಡಿ ವೀಕ್ಷಕರೇ. ಹಾಗೆ ಇನ್ಯಾವುದಪ್ಪ ಅಂತಂದರೆ, ದೇವರ ವಿಗ್ರಹಗಳನ್ನು ಕೂಡ ನಾವು ಬೇರೆಯವರಿಗೆ, ನಾವು ಪೂಜೆ ಮಾಡಿದಂತಹ ವಿಗ್ರಹಗಳನ್ನು ಖಂಡಿತ ಕೊಡಬೇಡಿ, ಬೇರೆಯವರಿಗೆ ದಾನವಾಗಿ ಕೊಡಲೇಬೇಡಿ. ಯಾಕೆ ಅಂತಂದರೆ ದೇವರು, ನಮ್ಮ ಮನೆಯ ದೇವರು ನಮಗೆ ಒಂದು ಗುಡ್ ಎನರ್ಜಿ, ನಾವು ಪೂಜೆ ಮಾಡಿದಂತಹ ಶಕ್ತಿ ಒಂದು ಅದರಲ್ಲಿ ಅಡಕವಾಗಿರುತ್ತೆ. ಬೇರೆಯವರಿಗೆ ಕೊಟ್ಟರೆ ಅದು ನಮ್ಮ ಒಂದು ಎನರ್ಜಿ ಅವರ ಮನೆ ಹೋಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ನಾನು ಇನ್ನೊಂದು ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ತಪ್ಪು ಮಾಡ್ತಾ ಇದ್ದಾರೆ. ಯಾವ ವಿಚಾರವಾಗಿ ಅಂದರೆ ತಲೆ ಕೂದಲು. ನೋಡಿ, ಬಾಚಿದಂಥ ತಲೆ ಕೂದಲು ಕೂಡ ಬೇರೆಯವರಿಗೆ ಮಾರಾಟ ಮಾಡೋದು ಅಥವಾ ಎಲ್ಲಂದ್ರಲ್ಲೇ ಬಿಸಾಡೋದು, ಏನೋ ಒಂದು ಮಾಡ್ತಾ ಇರ್ತಾರೆ. ಅದು ಕೂಡ ದರಿದ್ರ ಸಂಕೇತ ಅಂತಲೇ ನಾನು ಹೇಳ್ತೀನಿ. ನೀವು ಅದನ್ನು ಒಂದು ಕವರಲ್ಲಿ ಶೇಖರಣೆ ಮಾಡಿ ಅಥವಾ ಎಲ್ಲಾದರೂ ಮಣ್ಣಲ್ಲಿ ಹೂತಿಡಿ ಅಥವಾ ಸುಟ್ಟು ಬಿಡಿ ಅಂತಲೂ ಹೇಳ್ತೀನಿ. ಸುಡೋದಕ್ಕಿಂತ ಸೂಕ್ತವಾಗಿ ಅಂತ ನನ್ನ ಅನಿಸಿಕೆಯಲ್ಲಿ ಹೂತಿಟ್ಟರೆ ಒಳ್ಳೆಯದು ಅಂತ ಹೇಳ್ಬೋದು. ಆದರೆ ಇವನ್ನ ಯಾರಿಗಾದರೂ ಮಾರಾಟ ಅಥವಾ ಇಂಥ ದುಸ್ಥಿತಿ ಅಂತೂ ಖಂಡಿತ ಬೇಡ ಅಂತ ನಾನು ಹೇಳ್ತೀನಿ. ಯಾಕಂದರೆ ತಲೆಯ ಒಂದು ಕೂದಲು ನಮ್ಮ ಒಂದು ಎನರ್ಜಿಯನ್ನು ಹೊಂದಿರುತ್ತೆ. ಇದನ್ನು ನಾವು ಆ ರೀತಿ ಮಾಡಲೇಬಾರ್ದು ಅಂತಲೇ ನಾನು ಹೇಳ್ತೀನಿ. ಹಾಗೆ ಮಂಗಳಸೂತ್ರ ಕೂಡ ಹೌದು, ಹೇಳ್ತಾ ಇರ್ತೀವಿ. ಒಬ್ಬರು ಕೆಲವೊಂದು ಈಗ ರೆಡಿಮೇಡ್ ಮಂಗಳಸೂತ್ರಗಳನ್ನು ಒಬ್ಬರೇ ಧಾರಣೆ ಮಾಡಿದ್ನ ಇನ್ನೊಬ್ಬರು ಫ್ಯಾನ್ಸಿ ರೂಪವಾಗಿ ಧಾರಣೆ ಮಾಡ್ತಾ ಇರ್ತಾರೆ, ತಗೊಳ್ರಿ ಅಂತ. ಖಂಡಿತ ಇದಂತೂ ಮಾಡಲೇಬೇಡಿ, ಈ ಒಂದು ತಪ್ಪನ್ನು ನೀವು ಮಾಡಲೇಬೇಡಿ ಅಂತಲೇ ನಾನು ಹೇಳ್ತೀನಿ. ಖಂಡಿತ ಈ ಎಲ್ಲ ವಸ್ತುಗಳನ್ನು ನೀವು ಮರೆತು ಕೂಡ ಯಾರಿಗೂ ದಾನವಾಗಿ, ಗಿಫ್ಟಾಗಿ ಯಾವತ್ತೂ ಕೊಡಲೇಬೇಡಿ ಅಂತಲೇ ನಾನು ಹೇಳ್ತೀನಿ. ನೋಡಿ, ಇಷ್ಟು ಈ ಒಂದು ಒಳ್ಳೆಯ ಮಾಹಿತಿ ನಿಮ್ಮವರೆಗೂ ತಲುಪಿದೆ. ಇದು ಒಂದು ಉಪಯುಕ್ತವಾದ ಒಂದು ಮಾಹಿತಿ ಅಂತ ನಾನು ಭಾವಿಸಿದ್ದೀನಿ ವೀಕ್ಷಕರೇ. ನಮಸ್ತೆ ವೀಕ್ಷಕರೇ.